ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ವಿಜಯಪುರ ನಗರದ ಬಬಲೇಶ್ವರ ರಸ್ತೆಯಲ್ಲಿರುವ ಬಿಜೆಪಿ ಮುಖಂಡ ವಿಜುಗೌಡ ಪಾಟೀಲ್ ಅವರ ಮನೆಯಲ್ಲಿ ವಿಜಯೇಂದ್ರ ಅವರ ಬರುವಿಕೆಯ ಸಿದ್ಧತೆ ನಡೆದಿದ್ದು, 10ರಿಂದ 15 ವಿವಿಧ ಹೂಗಳಿಂದ ಗುಮ್ಮಟ ನಗರಿ ಅಲಂಕಾರಗೊಂಡಿದೆ. ವಿಜುಗೌಡ ಪಾಟೀಲ್ ಪುತ್ರ ಶಾಶ್ವತ್ ಪಾಟೀಲ್ ನೇತೃತ್ವದಲ್ಲಿ ಬಾಹುಬಲಿ ಎಂಟ್ರಿಗೆ ಬಿಜೆಪಿ ಫುಲ್ ರೆಡಿಯಾಗಿದೆ.
ಇವತ್ತು ಪ್ರಪ್ರಥಮ ಬಾರಿಗೆ ರಾಜ್ಯ ಅಧ್ಯಕ್ಷ ಆದಂಥ BY ವಿಜಯೇಂದ್ರನವರು ಬಿಜಾಪುರ್ಗೆ ಆಗಮಿಸ್ತಾ ಇದ್ದಾರೆ. ಬಿಜಾಪುರಲ್ಲಿ ಇವತ್ತು ತುಂಬ ಹಬ್ಬದ ವಾತಾವರಣ ಥರ ಎಲ್ಲ ಕಾಣ್ತಾ ಇದೆ. ಇವಾಗ ನೀವು ನಮ್ಮ ಬಿಜಾಪುರದಲ್ಲಿ ಪ್ರಥಮ ಬಾರಿಗೆ ಬಂದರೆ ನಾವು ಅದ್ಧೂರಿಯಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೀವಿ ನಮ್ಮ ವಿಜೇಂದ್ರನವ್ರಿಗೆ.
ಏನು?
ಇವಾಗ ನಾವು ಹೂವು ಅದೆಲ್ಲ ಇದು ಮಾಡಿ ತಯಾರಿ ಅದು ಮಾಡಿದ್ವಿ. ಆಮೇಲೆ ವ್ಯಾನ್ ಒಂದು ಮಾಡಿದ್ವಿ. ಅದರಲ್ಲಿ ನಿಂತು ಅವ್ರ ಬೈಕ್ ರ್ಯಾಲಿ ಅದು ಮಾಡ್ತಾ ಇದ್ವಿ.
ಈ ಹೂಗಳಂದ್ರೆ ಯಾವ ರೀತಿ ಅವರು ಪುಷ್ಪಾರ್ಚನೆ?
ಪುಷ್ಪಾರ್ಚನೆ ಮಾಡ್ತಾರೆ. ಅಂದರೆ JCBಯಲ್ಲಿ ನಿಂತು JCB ಮೇಲಿಂದ ಹೂವನ್ನು ಇದನ್ನು ಮಾಡ್ತೀವಿ.
ಅಂದ್ರೆ ಎಷ್ಟು ನಮೂನೆಯ ಹೂಗಳನ್ನು ತರಿಸಿದ್ರಿ ಸುಮಾರು?
ಸುಮಾರು ಒಂದು 10-15 ನಮೂನೆ ಹೂಗಳು ಅದಾವು. ಆಮೇಲೆ ಒಂದು 5 ಕ್ವಿಂಟಲ್ ಹೂವನ್ನು ತರಿಸಿದ್ವಿ ನಾವು.
ಸೊ ಎಲ್ಲೆಲ್ಲಿ ಈ ರೀತಿ ಪುಷ್ಪಾರ್ಚನೆ ಮಾಡ್ತೀರಿ?
ಇದು ನಾವು ನಮ್ಮ ಬಂಕ್ ಹತ್ರ, ಮಿಲನ್ ಪೆಟ್ರೋಲ್ ಬಂಕ್ ಅಂತ ಮಾಡ್ತೀವಿ. ಆಮೇಲೆ ಅಲ್ಲಿ ಮುಗಿಸ್ಮೇಲೆ ನಮ್ಮ ಮನೆ ಹತ್ರ ಬಬಲೇಶ್ವರ ನಾಕ ಹತ್ರ ಮಾಡ್ತೀವಿ. ಆಮೇಲೆ ಶಿವಾಜಿ ಸರ್ಕಲ್, ವಾಟರ್ ಟ್ಯಾಂಕ್, ಆಮೇಲೆ ಗೋದಾವರಿ ತನಕ ಮಾಡ್ತೀವಿ. ಗೋದಾವರಿಯಿಂದ ರ್ಯಾಲಿ ಇರುತ್ತೆ. ಹಾಂ.
ಫಸ್ಟ್ ಟೈಮ್ ಬರ್ತಾ ಇದ್ದಾರೆ, ಏನು ಅನ್ನಿಸ್ತದೆ ನಿಮಗೆ?
ನಮಗೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಪ್ರಪ್ರಥಮ ಬಾರಿಗೆ ನಮ್ಮ ವಿಜೇಂದ್ರಣ್ಣವರು ಬಿಜಾಪುರಕ್ಕೆ ಬರ್ತಾ ಇದ್ದಾರೆ ಅಂದರೆ ತುಂಬ ಖುಷಿಯಾಗಿದೆ. ಹಾಗೂ ವಿಜೃಂಭಣೆಯಿಂದ ನಾವೆಲ್ಲರೂ ಸೇರಿ, ಬಿಜಾಪುರ ಜನತೆ ಎಲ್ಲ ಸೇರಿ ಸ್ವಾಗತನ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ಶಾಶ್ವತ್ ಪಾಟೀಲ್.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡಿರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ, ಹೌದಲ್ರಿ? ಧನ್ಯವಾದಗಳು.